ನಮಸ್ತೆ ಮೇಡಮ್, ನಮ್ಮ ಹೆಸರು ಚೇತನ್ ಅಂತೇಳಿ.
ಸರ್, ನಿಮ್ಮ ಹೆಸರು? ಸರ್, ಯಾವೂರಿಂದ ಬಂದಿದ್ದೀರಾ?
ಮೇಡಮ್, ಪಾಂಡವಪುರದಿಂದ ಬಂದಿರೋದು.
ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಮೇಡಮ್, ನಾನು ಬಂದು ಒಂದು ತಿಂಗಳಾಗಿದೆ ಅಷ್ಟೇ. ಮೂರು ವಾರ ಬರ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿದ್ದೆ. ಬಂದು ಎರಡು ವಾರ ಕಾಯಿ ಕಟ್ಟೋಗಿದ್ದೆ. ನನ್ನ ಬೇಡಿಕೆ ಈಡೇರಿದೆ ತಾಯಿ. ಮೂರು ಕಾಯಿ ಕಟ್ಟೋದ್ರೊಳಗಡೆ ನನ್ನ ಬೇಡಿಕೆ ಈಡೇರಿಸು ಅಂತ ಹೇಳಿದ್ದೆ. ಎರಡು ಕಾಯಿ ಕಟ್ಟಿದ ತಕ್ಷಣ ಬೇಡಿಕೆ ಈಡೇರಿದೆ. ಇವತ್ತು ಒಂದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಒಂದು ವಿಶೇಷ ಜಾತ್ರೆ ಇರೋದ್ರಿಂದ ಇವತ್ತು ಮೂರನೇ ಕಾಯಿ ಕಟ್ಟಿ ನಾನು ದೇವರ ದರ್ಶನವನ್ನು ಪಡೋಣ ಅಂತೇಳಿ ಬಂದಿದ್ದೀನಿ. ನಿಜಕ್ಕೂ ಈ ಕ್ಷೇತ್ರದಲ್ಲಿ ತುಂಬ ಪವಾಡ ಇದೆ, ತುಂಬ ಸತ್ಯ ಇದೆ. ಯಾವುದೇ ಇಲ್ಲಿನ ಗುರುಗಳು ಯಾವುದೇ ಹಣಕ್ಕಾಸೆ ಪಡಲ್ಲ. ಇಲ್ಲಿನ ದೇವರ ಸೇವೆಗೋಸ್ಕರ, ಒಂದು ಭಕ್ತರಿಗೋಸ್ಕರ ಸೇ ಒಂದು ಕರ್ತವ್ಯನ ನಿರ್ವಹಿಸ್ತಾ ಇದ್ದಾರೆ. ಈ ಕ್ಷೇತ್ರ ನಿಜಕ್ಕೂ ಪವಾಡ. ಈ ಪವಾಡ ಇರೋದಕ್ಕೆ ಇಷ್ಟಕ್ಕೊಂದು ಭಕ್ತ ಸಾಗರ ಸಹ ಸೇರಿರೋದು ಅಂತ ನಾವು ಇವತ್ತು ನೋಡ್ಬೋದು.
ಸರ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಮೇಡಮ್, ಒಂದು ತಿಂಗಳಾಯ್ತು ಅಷ್ಟೇ ನಾನು ಬಂದು. ನಾನು ಇವ ಎರಡೇ ಹದಿನೈದು ದಿನದಲ್ಲೇ ದೇವಿ ನನ್ನ ಕೋರಿಕೆಯನ್ನು ಈಡೇರಿಸಿದ್ದಾಳೆ.
ಅನ್ಕೊಂಡಿದ್ದಾಗಿದೆ ಹಾಗಾದ್ರೆ?
ಅಂದ್ಕೊಂಡು ಖಂಡಿತ ಆಗಿದೆ.
ಏನಾಗಿದೆ ಅಂತ ಕೇಳ್ಬೋದಾ ಸರ್?
ನನ್ನ ಅದು ವೈಯಕ್ತಿಕ ಸಮಸ್ಯೆ ಇತ್ತು, ಅದು ಈಡೇರಿದೆ ಖಂಡಿತವಾಗಿ.
ನಿಮಗೆ ಮೊದಲಿಗೂ ಈಗೂ ಏನು ಬದಲಾವಣೆ ಕಾಣಿಸ್ತಾ ಇದೆ?
ತುಂಬ ಮನಸ್ಸಲ್ಲಿ ದುಃಖ ಇಟ್ಕೊಂಡು ಬಂದಿದ್ದೆ. ಇವತ್ತು ತುಂಬ ಹರ್ಷದಿಂದ ಹೋಗ್ತಾ ಇದ್ದೀನಿ, ತುಂಬ ನಗ್ತಾ ಇದ್ದೀನಿ. ಅವತ್ತು ಬಂದು ಫಸ್ಟ್ನೇ ದಿವಸ ಕಣ್ಣೀರು ಹಾಕಿದ್ದೆ, ಇವತ್ತು ನಗ್ತಾ ಇದ್ದೀನಿ ಅಷ್ಟೇ.
ಕ್ಷೇತ್ರಕ್ಕೆ ಬರೋರ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಈ ಕ್ಷೇತ್ರಕ್ಕೆ ಬರೋರಿಗೆ ಏನಪ್ಪ ಅಂದರೆ, ಭಕ್ತಿಯಿಂದ ಬನ್ನಿ. ಭಕ್ತಿಯಿಂದ ಬಂದರೆ ನಿಜವಾಗ್ಲೂ ಖಂಡಿತ ಈಡೇರಿಸ್ತಾರೆ. ಯಾವುದೋ ಸುಮ್ಮನೆ ಬೂಟಾಟಿಕೆಯಿಂದ ನಾವು ಬರ್ತೀವಿ ನಾವು ಬರ್ತೀವಿ ಕಾಯಿ ಕಟ್ತೀವಿ ಅಂದರೆ ಆಗಲ್ಲ. ಭಕ್ತಿಯಿಂದ ಬನ್ನಿ, ನಿಜವಾಗ್ಲೂ ದೇವತೆ ಶಕ್ತಿ ಇದೆ. ಚಾಮುಂಡೇಶ್ವರಿ ಬಸಪ್ಪನವರು ಈಡೇರಿಸ್ತಾರೆ.
ಸರ್, ಎಷ್ಟು ವಾರ ಬಂದಿದ್ದೀರಾ?
ನಂದು ಈಗ ಎರಡನೇ ವಾರ, ಇದು ಮೂರನೇ ಮೂರನೇ ಬಾರಿ ನಾನು ಬಂದಿರೋದು. ಯೂಟ್ಯೂಬಲ್ಲಿ ನೋಡ್ಕೊಂಡಿದ್ದೆ, ಅದನ್ನು ನೋಡಿ ನಾನು ಬಂದೆ. ಈಗ ನಾನು ಚಾಮುಂಡೇಶ್ವರಿ ನಿಜವಾಗ್ಲೂ ನಿಜವಾದ ಭಕ್ತ ಆಗಿದ್ದೇನೆ.
ಸರ್, ಮೂರು ವಾರನೂ ಕೈ ಕಟ್ಟಿದ್ದೀರಾ?
ಎರಡು ವಾರ ಕಟ್ಟಿದೆ, ಈ ವಾರ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಕಟ್ಟೋದಕ್ಕೆ ಈ ವಾರ ಜಾತ್ರಾ ಪ್ರಯುಕ್ತ ಜನ ದಟ್ಟಣೆ ಜಾಸ್ತಿ ಇರೋದ್ರಿಂದ ಕಟ್ಟೋದಕ್ಕೆ ಅವಕಾಶ ಆಗಿಲ್ಲ.
Okay sir, thank you sir.
Thank you.
ಒಳ್ಳೆ.